ಈ ಸುರಕ್ಷಾ ಈ ಸೋಲಾರ್ ನೈಟ್ ವಾಚ್ಮ್ಯಾನಲ್ಲಿ ಕ್ಯಾಮ್ರಾನು ಆನ್ ಇರುತ್ತೆ, ಮೂರು ಲೈಟ್ಗಳು ಆನ್ ಇರ್ತವೆ. ರಾತ್ರಿ ಇಡೀ ಈ ರೀತಿಯಾಗಿ ಲೈಟು ಮತ್ತು ಕ್ಯಾಮ್ರಾ ಆನ್ ಇರುತ್ತೆ. ಇಡೀ ದೇಶದಲ್ಲೇ ಒಂದು ಇನ್ನೋವೇಟಿವ್ ಪ್ರಾಡಕ್ಟ್. ಇಲ್ಲಿ ನೀವು ನೋಡ್ತಿರೋಂಥ ಒಂದು ಉತ್ಪನ್ನ Suraksha I solar night watchman ಅಂತ. ಇದು Suraksha I solar night watchman. ಒಂದೇ ಕಂಬದಲ್ಲಿ ಮೂರು ಕ್ಯಾಮ್ರಾಗಳು. ಇಲ್ಲಿ ನೋಡಿ, ಮೂರು ಕ್ಯಾಮ್ರಾಗಳು ಕಾಣ್ತಾ ಇದ್ದಾವೆ.
ಓಕೆ.
1, 2, 3.
ಹಾಂ.
ಮೂರು ಕ್ಯಾಮ್ರಾಗಳು ಇರೋದ್ರಿಂದ ಏಕಕಾಲದಲ್ಲಿ ಜಮೀನ್ ಸುತ್ತಲೂ ನೋಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ. ಹ್ಞೂ.
ಇದು ಸುರಕ್ಷಾ I solar night watchman ಅಲ್ಲೇ ಮತ್ತೊಂದು ಮಾಡೆಲ್ ಇದು. ಒಂದೇ ಸಿಮ್ ಕಾರ್ಡ್ ಹಾಕೊಂಡು ಏಕಕಾಲದಲ್ಲಿ ಮೂರು ಕ್ಯಾಮ್ರಾಗಳನ್ನ ಓಡಿಸುವಂಥದ್ದು. ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿ ಇರ್ಬೋದು, ಆರ್ಡರ್ ಕೊಟ್ಟರೆ ನಮ್ಮ ಟೆಕ್ನಿಷಿಯನ್ ಬಂದು ನಿಮ್ಮ ಜಮೀನಿಗೆ ಬಂದು ಅಳವಡಿಸಿ ಕೊಟ್ಟು ನಿಮ್ಮ ಮೊಬೈಲಿಗೆ ಸೆಟ್ ಮಾಡಿ ಕೊಡ್ತಾರೆ.
ಹ್ಞೂ.
ಇದಕ್ಕೆ 1 ವರ್ಷ ವ್ಯಾರಂಟಿ ಇರುತ್ತೆ, 2 ವರ್ಷ ಫ್ರೀ ಸರ್ವಿಸ್ ಇರುತ್ತೆ.
ಹ್ಞೂ.
30 ಅಡಿ ಅಥವಾ 40 ಅಡಿ ವ್ಯಾಪ್ತಿಲಿ ಯಾರಾದರೂ ಬಂದರೆ ಮೊಬೈಲಿಗೆ ಮೆಸೇಜ್ ಬರುತ್ತೆ.
ಹ್ಞೂ.
ಮೊಬೈಲಲ್ಲೇ ಮೂರು ಕ್ಯಾಮ್ರಾದ ಲೈಟ್ಗಳನ್ನು ಆನ್ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಮನೆಯಿಂದಾನೇ ಮಾತಾಡ್ಬೋದು. ಹಲೋ ಹಲೋ, ಯಾರಲ್ಲಿ ಬಂದಿರೋದು? ನನ್ನ ಹೆಸರು ಅರವಿಂದ್ ಅಂತ, ಸಂಸ್ಥೆ ಹೆಸರು ಎನರ್ಜಿ ಎಫಿಷಿಯಂಟ್ ಲೈಟ್ಸ್. ಇಲ್ಲಿ ನೀವು ನೋಡ್ತಿರೋಂಥ ಒಂದು ಉತ್ಪನ್ನ Suraksha I solar night watchman ಅಂತ. ಈಗಾಗಲೇ ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣ ರಾಜ್ಯದಲ್ಲಿ ಕಳೆದ 1.5 ವರ್ಷದಲ್ಲಿ ಸುಮಾರು 3,500 ರೈತರುಗಳು ಸುರಕ್ಷಾ I solar ಕ್ಯಾಮ್ರಾವನ್ನು ಬಳಸ್ತಾ ಇದ್ದಾರೆ. ಈಗ ಒಂದು ಹೊಸ ಉತ್ಪನ್ನವನ್ನು ನಿಮಗೆ ಪರಿಚಯ ಮಾಡೋದಕ್ಕೆ ಇಷ್ಟಪಡ್ತೀನಿ. ಈ ಉತ್ಪನ್ನದ ಹೆಸರೇನಪ್ಪ ಅಂದರೆ Suraksha I solar night watchman ಅಂತ. ಇದು Suraksha I solar night watchman ಏನಕ್ಕೆ ಅಂದರೆ, ಈ ಕ್ಯಾಮ್ರಾ ಆನ್ ಆಗೋದೇ ರಾತ್ರಿ.
ಓಕೆ.
ಕತ್ಲಾಗ್ತಿದ್ದಂಗೆ ಈ ಕ್ಯಾಮ್ರಾ ಆನ್ ಆಗ್ತವೆ, ಬೆಳಗಾಗ್ತಿದಂಗೆ ಕ್ಯಾಮ್ರಾ ಆಫ್ ಆಗುತ್ತೆ.
ಹಾಂ. ಹ್ಞೂ.
ಏನಕ್ಕೆ ಅಂದರೆ ಇದು ಸೋಲಾರ್ ಕ್ಯಾಮ್ರಾ, 24 ಗಂಟೆ ಸೋಲಾರ್ ಕೆಲಸ ಮಾಡಬೇಕು.
ಹ್ಞೂ. ಹ್ಞೂ. ಓಕೆ.
ಆದರೆ ನಾವೀಗ ಕಳೆದ 1.5 ವರ್ಷದಲ್ಲಿ 3,500 ಕ್ಯಾಮ್ರಾಗಳು ಅಳವಡಿಸಿದ ಮೇಲೆ ನಮ್ಮ ಗಮನಕ್ಕೆ ಬಂದಿದ್ದೇನಪ್ಪ ಅಂದರೆ, ಹೆಚ್ಚಾಗಿ ಬೆಳಗಿನ ಹೊತ್ತಲ್ಲಿ ಕೆಲಸಗಾರರ ಜಮೀನಲ್ಲಿ ಇರ್ತಾರೆ, ಆ ರೈತರ ಜಮೀನಲ್ಲಿ ಇರ್ತಾರೆ.
ಹ್ಞೂ. ಹ್ಞೂ. ಹೌದು. ಹ್ಞೂ.
ಕಳ್ತನ ಆಗೋದೆಲ್ಲ ರಾತ್ರಿ ಹೊತ್ತು. ಜಾಸ್ತಿ ಬಂದೋಬಸ್ತ್ ಬೇಕಾಗಿರೋದೇ ರಾತ್ರಿ ಹೊತ್ತು.
ಹ್ಞೂ.
ಹಾಗಾಗಿ ಕತ್ಲಾಗ್ತಿದಾಗೆ ತನ್ನಿಂದ ತಾನೇ ಆನ್ ಆಗುತ್ತೆ, ಬೆಳಗಾಗ್ತಿದಂಗೆ ಆಫ್ ಆಗುತ್ತೆ. ಸೊ ರಾತ್ರಿ ಹೊತ್ತು ಮಾತ್ರ ಕೆಲಸ ಮಾಡೋ ಅಂಥದ್ದು.
ಓಕೆ.
ಹಾಗಾಗಿ ನೈಟ್ ವಾಚ್ಮ್ಯಾನ್ ಅಂತ. ಇದರದ್ದು ವಿಶೇಷತೆ ಏನಂದ್ರೆ ಸರ್, ಇಲ್ಲಿ ನೋಡಿ ಮೂರು ಕ್ಯಾಮ್ರಾಗಳು ಕಾಣ್ತಾ ಇದ್ದಾವೆ.
ಓಕೆ.
1, 2, 3, ಮೂರು ಕ್ಯಾಮ್ರಾಗಳಿರ್ತವೆ. ಇದನ್ನು ಸುಮಾರು ಒಂದು 17 ಅಡಿ ಹೈಟಲ್ಲಿ ನಾವು ಫಿಟ್ ಮಾಡ್ತೀವಿ.
ಓಕೆ.
ಇದೀಗ 6 ಅಡಿ ಹೈಟಲ್ಲಿದೆ, 17 ಅಡಿ ಹೈಟಲ್ಲಿ ಫಿಟ್ ಮಾಡ್ತೀವಿ.
ಹಾಂ. ಹಾಂ.
ಮೂರು ಕ್ಯಾಮ್ರಾಗಳು ಇರೋದ್ರಿಂದ ಏಕಕಾಲದಲ್ಲಿ ಜಮೀನ್ ಸುತ್ತಲೂ ನೋಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ. ಹ್ಞೂ.
ರೈತರ ಮೊಬೈಲಲ್ಲಿ ಮೂರೂ ಕ್ಯಾಮ್ರಾಗಳು ಒಂದೇ ಸ್ಕ್ರೀನಲ್ಲಿ ಕಾಣುತ್ತೆ.
ಹ್ಞೂ. ಓಕೆ.
Camera 1, camera 2, camera 3, ಮೂರೂ ಕ್ಯಾಮ್ರಾಗಳು ಒಂದೇ ಸ್ಕ್ರೀನಲ್ಲಿ ಕಾಣುತ್ತೆ.
ಹಾಂ. ಹ್ಞೂ.
ಸೊ ಏಕಕಾಲದಲ್ಲಿ ಜಮೀನ್ ಸುತ್ತಲೂ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಮೊಬೈಲಲ್ಲಿ ತಿರುಗಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ.
ಇದು ಫಿಕ್ಸ್ಡ್ ಈ ಕಡೆ ನೋಡ್ತಿರುತ್ತೆ, ಇದು ಫಿಕ್ಸ್ಡ್ ಈ ಕಡೆ ನೋಡ್ಕೊಳುತ್ತೆ, ಇದು ಫಿಕ್ಸ್ಡ್ ಈ ಕಡೆ ನೋಡ್ಕೊಳುತ್ತೆ. ಒಟ್ಟಾರೆಯಾಗಿ ಇಡೀ ಜಮೀನು ಕವರ್ ಆಗೋಂಥದ್ದು, ತನ್ನಿಂತಾನೇ ಸಂಜೆ ಆಗ್ತಿದಂಗೆ ಆನ್ ಆಗುವಂಥದ್ದು, ಬೆಳಿಗ್ಗೆ ಆಗ್ತಿದಂಗೆ ಆಫ್ ಆಗುವಂಥದ್ದು. ಈ ಕ್ಯಾಮ್ರಾ ಏನಪ್ಪಾ ಅಂದ್ರೆ ಇದ್ರಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಪ್ರತಿ ಕ್ಯಾಮ್ರಾದಲ್ಲಿ ಕೂಡ ಲೈಟ್ ಕೊಟ್ಟಿದ್ದೀವಿ.
ಓಕೆ.
ಪ್ರತಿ ಕ್ಯಾಮ್ರಾದಲ್ಲಿ ಕೂಡ ಲೈಟ್ ಕೊಟ್ಟಿದ್ದೀವಿ. ಸೊ ಕ್ಯಾಮ್ರಾ ಜೊತೆಗೆ ಲೈಟ್ ಕೂಡ ಆನ್ ಆಗುತ್ತೆ, ಲೈಟು ಆನ್ ಇರುತ್ತೆ, ಸುತ್ತಲೂ ಲೈಟು ಆನ್ ಆಗುತ್ತೆ, 3 ಕ್ಯಾಮ್ರಾಗಳು ಆನ್ ಆಗ್ತವೆ.
ಹ್ಞೂ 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 ಹ್ಞೂ. ಓಕೆ.
ಇದು ಎಲ್ಲಿಗೆ ಸೂಕ್ತ ಅಂದ್ರೆ ಈಗ ಶುಂಠಿ ಬೆಳೆಗಾರರು ಇರ್ಬೋದು ಅಥವಾ ತರಕಾರಿ ಹಣ್ಣು ಬೆಳೆಗಾರರು ಇರ್ಬೋದು.
ಹ್ಞೂ ಹ್ಞೂ
1 ಎಕರೆ ಜಾಗ ಅಂದಾಜು 200 ಅಡಿ ಬೈ 200 ಅಡಿ ಚೌಕ ಜಾಗಕ್ಕೆ ಮಧ್ಯದಲ್ಲಿ 17 ಅಡಿ ಹೈಟಲ್ಲಿ ಇದನ್ನು ಅಳವಡಿಸಿದ್ರೆ, ಸುರಕ್ಷಾ ಈ ಸೋಲಾರ್ ನೈಟ್ ವಾಚ್ಮ್ಯಾನ್ ಅಳವಡಿಸಿದ್ರೆ ಕತ್ಲಾಗ್ತದೆ ತನ್ನಿಂತಾನೆ ಆನ್ ಆಗುತ್ತೆ, ಲೈಟ್ಗಳು ಆನ್ ಆಗ್ತವೆ, 3 ಕ್ಯಾಮ್ರಾಗಳು ಆನ್ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ರೈತರು ಮನೇಲಿ ಕೂತ್ಕೊಂಡು 3 ಕ್ಯಾಮ್ರಾಗಳನ್ನ ಒಂದೇ ಸ್ಕ್ರೀನಲ್ಲಿ ನೋಡೋದಕ್ಕೆ ಸಾಧ್ಯ ಆಗಂತ ಸುರಕ್ಷಾ ಈ ಸೋಲಾರ್ ನೈಟ್ ವಾಚ್ಮ್ಯಾನ್. ಇದು ಸುರಕ್ಷಾ ಈ ಸೋಲಾರ್ ನೈಟ್ ವಾಚ್ಮ್ಯಾನ್ ಅಲ್ಲೇ ಮತ್ತೊಂದು ಮಾಡೆಲ್ ಇದು. ಮೊದಲು ನೀವು ನೋಡಿದ್ದೇನಪ್ಪ ಅಂದ್ರೆ ಒಂದೇ ಕಂಬದಲ್ಲಿ 3 ಕ್ಯಾಮ್ರಾಗಳನ್ನ ನಾವು ಅಳವಡಿಸಿದ್ವಿ. ಅಂದ್ರೆ 1 ಎಕರೆ ಜಾಗಕ್ಕೆ ಮಧ್ಯದಲ್ಲಿ ಕಂಬ ನೆಟ್ಟು 3 ಕ್ಯಾಮ್ರಾಗಳು ಹಾಕಿದ್ವಿ. ಇದು ಎರಡನೇ ಮಾಡೆಲು ಸುರಕ್ಷಾ ನೈಟ್ ವಾಚ್ಮ್ಯಾನ್. ಇದು ಹೇಗೆ ಅಂದ್ರೆ ಇದರಲ್ಲಿ ಕೂಡ 3 ಕ್ಯಾಮ್ರಾಗಳು ಇರ್ತವೆ. ಸಿಮ್ ಕಾರ್ಡ್ ಬೇಕಾಗಿರೋದು ಒಂದೇ, ಕ್ಯಾಮ್ರಾಗಳು 3, ಪ್ರತಿ ಕ್ಯಾಮ್ರಾದಲ್ಲೂ ಲೈಟು ಕೊಟ್ಟಿದ್ದೀವಿ. ಇದು ಹೇಗೆ ಅಂದ್ರೆ 3 ಕ್ಯಾಮ್ರಾಗಳು ಕೂಡ ಸಂಜೆ ಆಗ್ತಿದಂಗೆ ಕತ್ಲಾಗ್ತಿದಂಗೆ ಆನ್ ಆಗ್ತವೆ, ಬೆಳಗುವರೆಗೆ ಉರಿತಾ ಇರುತ್ತೆ. ಕ್ಯಾಮ್ರಾನು ಆನ್ ಇರುತ್ತೆ, ಲೈಟು ಆನ್ ಇರುತ್ತೆ. ಸಿಮ್ ಕಾರ್ಡ್ ಬೇಕಾಗಿರೋದು ಒಂದೇ. ಆದ್ರೆ ಮೊದಲು ತೋರಿಸಿದ್ದಕ್ಕೂ ಇದಕ್ಕೂ ವ್ಯತ್ಯಾಸ ಏನಂದ್ರೆ ಇಲ್ಲಿ 3 ಕ್ಯಾಮ್ರಾಗಳನ್ನ ಬೇರೆ ಬೇರೆಯಾಗಿ ನಾವು ಅಳವಡಿಸ್ಬೋದು. ಇದು ಎಲ್ಲಿಗೆ ಅಂದ್ರೆ ಉದಾಹರಣೆಗೆ ಅಡಿಕೆ ತೋಟ ನಿಮ್ದು ಅಥವಾ ತೆಂಗಿನ ತೋಟ, ಎಲ್ಲ 30-40 ಅಡಿ ಎತ್ತರದಲ್ಲಿ ಮರಗಳು ಬೆಳೆದಿದ್ದಾವೆ. ಮಧ್ಯದಲ್ಲಿ ಸೆಂಟ್ರಲ್ಲಿ ಒಂದು ಕ್ಯಾಮ್ರಾ ಹಾಕಿದ್ರೆ ಕವರೇಜ್ ಸಿಗಲ್ಲ. ಯಾಕೆಂದ್ರೆ ಇಲ್ಲಿ ಮರಗಳ ಅಡ್ಡ ಬರ್ತವೆ. ಈಗ ನಿಮ್ ಗೇಟ್ ಅಲ್ಲಿರುತ್ತೆ, ಇಲ್ಲಿ ನೀವು ಕ್ಯಾಮ್ರಾ ಹಾಕಿದ್ರೆ ಮರಗಳೇ ಅಡ್ಡ ಬರುತ್ತೆ, ಗೇಟ್ ಕಾಣಲ್ಲ, ಮನೆ ಕಾಣಲ್ಲ, ಬೋರ್ವೆಲ್ ಕಾಣಲ್ಲ. ಸೊ ಹೀಗಿದ್ದಾಗ ಏನ್ ಮಾಡ್ಬೇಕಾಗತ್ತೆ, ನಿಮಗೆ 1 ಎಕರೆ ಜಾಗದಲ್ಲಿ 3 ಕ್ಯಾಮ್ರಾಗಳು ಅಳವಡಿಸ್ಬೋದು. ಸೊ ಈಗ ಉದಾಹರಣೆಗೆ ನಿಮ್ದು ಗೇಟ್ ಅಲ್ಲಿದೆ ಅಂತಂದ್ರೆ ಗೇಟ್ ಹತ್ರ ಒಂದು ಕ್ಯಾಮ್ರಾ ಇಡ್ಬೋದು, ಇಲ್ಲಿ ಮಧ್ಯದಲ್ಲಿ ಒಂದು ಕ್ಯಾಮ್ರಾ ಇರ್ಬೋದು, ಆ ಕಡೆ ಬೋರ್ವೆಲ್ ಇದೆ, ಬೋರ್ವೆಲ್ ಹತ್ರ ಒಂದು ಕ್ಯಾಮ್ರಾ ಇರ್ಬೋದು. ಒಂದೇ ಸಿಮ್ ಕಾರ್ಡ್ ಹಾಕೊಂಡು ಏಕಕಾಲದಲ್ಲಿ 3 ಕ್ಯಾಮ್ರಾಗಳನ್ನ ಓಡಿಸುವಂಥದ್ದು. 3 ಕ್ಯಾಮ್ರಾದಲ್ಲಿ ಕೂಡ ಲೈಟ್ ಇದೆ, ರಾತ್ರಿ ಆಗ್ತಾಗೆ ತನ್ನಿಂತಾನೇ ಆನ್ ಆಗುತ್ತೆ, ಬೆಳಿಗ್ಗೆವರೆಗೆ ಕೆಲಸ ಮಾಡುತ್ತೆ. ಸೊ ಇದು ಸುರಕ್ಷಾ ಸೋಲಾರ್ ನೈಟ್ ವಾಚ್ಮೆನ್ 3 ಬೇರೆ ಬೇರೆ ಕಡೆಯಲ್ಲಿ ಅಳವಡಿಸೋದಕ್ಕೆ ಸಾಧ್ಯ ಆಗಂತ ಒಂದು ವ್ಯವಸ್ಥೆ ಇದು. ಇದ್ರದ್ದು ರೇಟು 19,600 ರೂಪಾಯಿ ಆಗುತ್ತೆ. ನಮ್ಮ ಟೆಕ್ನಿಷಿಯನ್ ನಿಮ್ಮ ಜಮೀನಿಗೆ ಬಂದು ಇನ್ಸ್ಟಾಲೇಷನ್ ಮಾಡಿಕೊಡ್ತಾರೆ. 3 ಕ್ಯಾಮ್ರಾಗಳಿಗೆ ಬೇಕಾಗಂತ 64 GB memory card ನಾವು ಫ್ರೀ ಕೊಡ್ತೀವಿ. ಅಂದ್ರೆ 10 ದಿವಸದ ರೆಕಾರ್ಡಿಂಗ್ ಇರುತ್ತೆ. ಗಟ್ಟಿಮುಟ್ಟಾದಂಥ 18 ವ್ಯಾಟ್ ಸೋಲಾರ್ ಪ್ಯಾನಲ್ ಕೊಡ್ತೀವಿ ಪ್ರತಿ ಕ್ಯಾಮ್ರಾಗೆ. ಇಲ್ಲಿ ಶೇಖರಣೆ ಆಗೋದಕ್ಕೆ ಬ್ಯಾಟ್ರಿ ಕೊಡ್ತೀವಿ. 2 ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ, 1 ವರ್ಷ ವ್ಯಾರಂಟಿ ಇರುತ್ತೆ. ಸೊ 19,600 ರೂಪಾಯಿಗೆ ಸುರಕ್ಷಾ ಸೋಲಾರ್ ನೈಟ್ ವಾಚ್ಮ್ಯಾನ್ ಈ ರೂಪದಲ್ಲಿ ಕೂಡ ನಾವು ಬಂದು ಅಳವಡಿಸ್ಕೊಡ್ತೀವಿ. ಕಳೆದ 1.5 ವರ್ಷದಿಂದ ನಾವು ಬಳಸ್ತಿದ್ದಿದ್ದು ಸೋಲಾರ್ ಪ್ಲೇಟ್ ಏನಪ್ಪಾ ಅಂದ್ರೆ ಪಾಲಿಕ್ರಿಸ್ಟಲೈನ್ ಟೆಕ್ನಾಲಜಿ ಅಂತ ಬಳಸ್ತಾ ಇದ್ವಿ ಈ ಸೋಲಾರ್ ಪ್ಲೇಟು.
ಹ್ಞೂ. ಓಕೆ.
ಆದರೆ ಈ ಮಳೆಗಾಲದಲ್ಲಿ ಕೂಡ ರಾತ್ರಿ ಹೊತ್ತು ಕೆಲವು ಸಲ ವಿದ್ಯುತ್ ಕಮ್ಮಿ ಆಗಿ ಕ್ಯಾಮ್ರಾ ಆಫ್ ಆಗುವಂಥ ಸಾಧ್ಯತೆಗಳಿದ್ದಿದ್ರಿಂದ ಇತ್ತೀಚೆಗೆ ನಾವು ಒಂದು ಹೊಸ ಟೆಕ್ನಾಲಜಿ ಬಿಡುಗಡೆ ಮಾಡಿದ್ವಿ.
ಹ್ಞೂ.
ಅದೇನಪ್ಪ ಅಂದರೆ ಈ ಸೋಲಾರ್ ಪ್ಯಾನಲ್ ಏನಿದೆ ಮೋನೋಕ್ರಿಸ್ಟಲೈನ್ ಟೆಕ್ನಾಲಜಿ, ಅಂದರೆ ಮೋನೋಕ್ರಿಸ್ಟಲೈನ್ ಸೆಲ್ಸ್ಗಳನ್ನು ಬಳಸಿ ಈ ಸೋಲಾರ್ ಪ್ಯಾನಲನ್ನು ತಯಾರಿಸಿರುವಂಥದ್ದು.
ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಇದರಿಂದ ಏನಾಗುತ್ತೆ ಅಂದರೆ ಮೋಡ ಕವಿದ ವಾತಾವರಣ ಇದ್ದರೂ ಕೂಡ ವಿದ್ಯುತ್ ಉತ್ಪಾದನೆ ಗಣನೀಯವಾಗಿ ಕಮ್ಮಿ ಆಗಲ್ಲ.
ಓಕೆ. ಹ್ಞೂ
ಈಗ ಉದಾಹರಣೆಗೆ ಚೆನ್ನಾಗಿ ಬೆಳಕಿದ್ದಾಗ 100% ವಿದ್ಯುತ್ ಉತ್ಪಾದನೆ ಆಗ್ತಿದೆ ಅಂತ ಆದರೆ ಫುಲ್ ಮೋಡ ಕವಿದ ವಾತಾವರಣದಲ್ಲಿ 60% ವಿದ್ಯುತ್ ಉತ್ಪಾದನೆ ಆಗುತ್ತೆ.
ಹ್ಞೂ
ಅದೇ ಪಾಲಿಕ್ರಿಸ್ಟಲೈನ್ ಟೆಕ್ನಾಲಜಿ ಇದ್ದಾಗ ಇನ್ನೂ ಕಮ್ಮಿ ವಿದ್ಯುತ್ ಉತ್ಪಾದನೆ ಆಗ್ತಿತ್ತು. ಇದು ಮೋನೋಕ್ರಿಸ್ಟಲೈನ್ ಆಗಿರೋದ್ರಿಂದ ಬ್ಯಾಟ್ರಿ ಫುಲ್ ಆಗೋದಕ್ಕೆ ಸಹಕಾರಿ ಆಗುತ್ತೆ.
ಹ್ಞೂ.
ಮೋಡ ಕವಿದ ವಾತಾವರಣ ಇದ್ರೂ ಕೂಡ ಬ್ಯಾಟ್ರಿ ಫುಲ್ ಚಾರ್ಜ್ ಆಗುತ್ತೆ.
ಓಕೆ ಓಕೆ.
ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿ ಇರ್ಬೋದು, ಆರ್ಡ್ರ್ ಕೊಟ್ಟರೆ ನಮ್ಮ ಟೆಕ್ನಿಷಿಯನ್ ಬಂದು ನಿಮ್ಮ ಜಮೀನಿಗೆ ಬಂದು ಅಳವಡಿಸಿ ಕೊಟ್ಟು ನಿಮ್ಮ ಮೊಬೈಲಿಗೆ ಸೆಟ್ ಮಾಡಿ ಕೊಡ್ತಾರೆ.
ಹ್ಞೂ ಹ್ಞೂ.
ನಾವೇನು ಮಾಡ್ತೀವಿ ಅಂದರೆ ಆರ್ಡ್ರಿಗೆ 2000 ರೂಪಾಯಿ ಅಡ್ವಾನ್ಸ್ ತಗೊಳ್ತೀವಿ.
ಓಕೆ.
2000 ರೂಪಾಯಿ ಅಡ್ವಾನ್ಸ್ ತಗೊಂಡಾದ್ಮೇಲೆ ಒಂದು ವಾರದೊಳಗಾಗಿ ನಮ್ಮ ಟೆಕ್ನಿಷಿಯನ್ ನಿಮ್ಮ ಜಮೀನಿಗೆ ಬಂದು ಈ ಸುರಕ್ಷಾ ಈ ನೈಟ್ ವಾಚ್ಮ್ಯಾನನ್ನು ಅಳವಡಿಸಿ ನಿಮ್ಮ ಮೊಬೈಲಿಗೆ ಲಿಂಕ್ ಮಾಡಿ ತದನಂತರ ಬಾಕಿ ಪೇಮೆಂಟ್ ತಗೊಳ್ಳುವಂಥದ್ದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸುರಕ್ಷಾ ಈ ಸೋಲಾರ್ ನೈಟ್ ವಾಚ್ಮ್ಯಾನಿಗೆ ರೇಟ್ ಎಷ್ಟಪ್ಪ ಅಂದರೆ 18,600 ರೂಪಾಯಿ ಆಗುತ್ತೆ. ಟ್ರಾನ್ಸ್ಪೋರ್ಟೇಷನ್, ಇನ್ಸ್ಟಾಲೇಷನು ಎಲ್ಲ ಸೇರಿ 18,600 ರೂಪಾಯಿ ಆಗುತ್ತೆ.
ಹಾಂ. ಹ್ಞೂ.
ಇಲ್ಲಿ 3 ಕ್ಯಾಮ್ರಾಗಳಿದ್ದಾವೆ.
ಓಕೆ.
3 ಕ್ಯಾಮ್ರಾಗಳಿಗೆ ಬೇಕಾಗಿರುವಂಥ 3 ಮೆಮೊರಿ ಕಾರ್ಡನ್ನು ನಾವು ಫ್ರೀಯಾಗಿ ಕೊಡ್ತೀವಿ, ಉಚಿತವಾಗಿ ಕೊಡ್ತೀವಿ.
ಹ್ಞೂ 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 ಹ್ಞೂ
ಅಂದರೆ ಪ್ರತಿ ಕ್ಯಾಮ್ರಾದಲ್ಲಿ ಕೂಡ 64 GB memory card ಕೊಡ್ತೀವಿ.
ಹ್ಞೂ.
ಸೊ ಈ ಕ್ಯಾಮ್ರಾದಲ್ಲಿ ಕೂಡ 10 ದಿವಸದ ರೆಕಾರ್ಡಿಂಗ್ ಇರುತ್ತೆ, ಈ ಕ್ಯಾಮ್ರಾದಲ್ಲೂ 10 ದಿವಸದ ರೆಕಾರ್ಡಿಂಗ್ ಇರುತ್ತೆ, ಈ ಕ್ಯಾಮ್ರಾದಲ್ಲೂ 10 ದಿವಸದ ರೆಕಾರ್ಡಿಂಗ್ ಇರುತ್ತೆ.
ಓಕೆ.
ಒಟ್ಟಾರೆಯಾಗಿ 10 ದಿವಸದ ರೆಕಾರ್ಡಿಂಗು ಮೊಬೈಲಲ್ಲಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋಂಥದ್ದು.
ಹ್ಞೂ
3 ಮೆಮೊರಿ ಕಾರ್ಡ್ ಫ್ರೀ ಕೊಡ್ತೀವಿ, ತಮ್ಮ ಜಮೀನಿಗೆ ಬಂದು ಫ್ರೀಯಾಗಿ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಸೇರಿ ಸುರಕ್ಷಾ ಈ ಸೋಲಾರ್ ನೈಟ್ ವಾಚ್ಮ್ಯಾನಿಗೆ ತಗೊಳ್ಳುವಂಥ ವೆಚ್ಚ 18,600 ರೂಪಾಯಿ.
ಹ್ಞೂ
ಇದಕ್ಕೆ 1 ವರ್ಷ ವ್ಯಾರಂಟಿ ಇರುತ್ತೆ, 2 ವರ್ಷ ಫ್ರೀ ಸರ್ವಿಸ್ ಇರುತ್ತೆ.
ಹ್ಞೂ
ಸುರಕ್ಷಾ ಈ ಸೋಲಾರ್ ನೈಟ್ ವಾಚ್ಮ್ಯಾನ್ ಅಲ್ಲಿ 3 ಕ್ಯಾಮ್ರಾ ಇದ್ರೂ ಕೂಡ ಬೇಕಾಗಿರೋಂಥದ್ದು ಒಂದು ಸಿಮ್ ಕಾರ್ಡ್.
ಹ್ಞೂ. ಓಕೆ.
ಒಂದು ಸಿಮ್ ಕಾರ್ಡನ್ನು ನಾವು ಸೋಲಾರ್ ಟವರ್ ಅಂತ ಇರುತ್ತೆ, ಅಲ್ಲಿ ಅಳವಡಿಸ್ತೀವಿ, ಇಲ್ಲಿ ಅಳವಡಿಸ್ತೀವಿ.
ಹ್ಞೂ
ಪ್ರತಿ ತಿಂಗಳು 150ರಿಂದ 180 ರೂಪಾಯಿ ರೀಚಾರ್ಜ್ ಮಾಡಬೇಕು ಆ ಸಿಮ್ ಕಾರ್ಡ್.
ಹ್ಞೂ
ಆ ಸಿಮ್ ಕಾರ್ಡ್ ರೀಚಾರ್ಜ್ ಆದಾಗ ಈ 3 ಕ್ಯಾಮ್ರಾಗಳು ಕೆಲಸ ಮಾಡ್ತವೆ.
ಹ್ಞೂ.
ಸೊ ರೈತರ ಕಡೆಯಿಂದ ತಯಾರಿರ್ಬೇಕಾಗಿರೋ ವಸ್ತುಗಳೇನಪ್ಪ ಅಂದರೆ ಒಂದು ಸಿಮ್ ಕಾರ್ಡ್ ಬೇಕು, ನಾವು ಮೊಬೈಲಿಗೆ ಹಾಕ್ತೀವಲ್ಲ ಅದೇ ರೀತಿ ಒಂದು ಸಿಮ್ ಕಾರ್ಡು ತಿಂಗಳಿಗೆ 150ರಿಂದ 180 ರೂಪಾಯಿ ರೀಚಾರ್ಜ್ ಮಾಡಬೇಕು.
ಓಕೆ. ಹ್ಞೂ ಹ್ಞೂ. ಓಕೆ.
ಒಂದು ಸಿಮ್ ಕಾರ್ಡ್ ಬೇಕು, ಮತ್ತು ಒಂದು 20 ಅಡಿ ಪೈಪ್ ಬೇಕು, 2 ಇಂಚ್ ರೌಂಡು ಅಥವಾ 2 ಇಂಚ್ ಚೌಕ ಬೋರ್ವೆಲ್ ಪೈಪ್ ಆದರೂ ಸರಿ, ಒಂದು 20 ಅಡಿ ಪೈಪ್ ಬೇಕು.
ಹ್ಞೂ. ಓಕೆ. ಹ್ಞೂ. ಓಕೆ. ಹ್ಞೂ ಹ್ಞೂ
ಮತ್ತು ನಮ್ಮ ಟೆಕ್ನಿಷಿಯನ್ ಬಂದಾಗ 3 ಅಡಿ ಆಳ ಗುಂಡಿ ತೋಡಿ ಸಿಮೆಂಟ್ ಜಲ್ಲಿ ಎಲ್ಲ ಹಾಕೋದಕ್ಕೊಬ್ಬ ಹೆಲ್ಪರ್ ಬೇಕಾಗ್ತಾರೆ ನಮಗೆ.
ಹ್ಞೂ. ಹಾಂ. ಓಕೆ.
ಸೊ ಇದು 3 ರೈತರ ಕಡೆಯಿಂದ ತಯಾರು ಮಾಡ್ಕೊಡ್ಬೇಕು. ಪ್ರತಿ ಕ್ಯಾಮ್ರಾದಲ್ಲೂ ಲೈಟು, ಸೊ ರಾತ್ರಿ ಇಡೀ ಕ್ಯಾಮ್ರಾ ಜೊತೆಗೆ ಲೈಟು ಆನ್ ಇರುತ್ತೆ.
ಓಕೆ.
ಸೊ ಬೆಳಕಿಗೆ ಬೆಳಕು ಇರುತ್ತೆ, ಕ್ಯಾಮ್ರಾನೂ ಇರುತ್ತೆ. ಸೊ ಶುಂಠಿ ಗಿಂಟಿ ಎಲ್ಲ ಬೆಳೆದಾಗ, ಶುಂಠಿ ಹಣ್ಣು ತರಕಾರಿಗಳು ಬೆಳೆದಾಗ ಕತ್ಕೊಂಡು ಹೋಗ್ತಾರೆ ಅಂತ ಭಯ ಕಮ್ಮಿ ಆಗುತ್ತೆ.
ಹ್ಞೂ.
ಏನಕ್ಕೆ ಅಂದ್ರೆ ಕ್ಯಾಮ್ರಾ ಒಂದಿದೆ, ಜೊತೆಗೆ ಬೆಳಕು ಇದೆ.
ಓಕೆ.
ಹಾಗಾಗಿ ರೈತರು ಮನೇಲಿ ಇರ್ಬೋದು ಅಥವಾ ಬೇರೆ ದೇಶದಲ್ಲೇ ಇರ್ಬೋದು, ಮೊಬೈಲಲ್ಲಿ ಕ್ಯಾಮ್ರಾದನ್ನ ನೋಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ.
30ರಿಂದ 40 ಅಡಿ ವ್ಯಾಪ್ತಿಲಿ ಯಾರಾದರೂ ಬಂದರೆ ಅವ್ರ ಮೊಬೈಲಿಗೆ ಮೆಸೇಜ್ ಹೋಗುತ್ತೆ.
ಹಾಂ. ಓಕೆ.
ಸೊ ಈ ಥರ ನೈಟ್ ವಾಚ್ಮ್ಯಾನ್ ಹಾಕಿದ ಮೇಲೆ ಅಲ್ಲಿರ್ಬೋದು, ಈ ಕಡೆ ಇರ್ಬೋದು, ಈ ಕಡೆ ಇರ್ಬೋದು, 30 ಅಡಿ ಅಥವಾ 40 ಅಡಿ ವ್ಯಾಪ್ತಿಲಿ ಯಾರಾದರೂ ಬಂದರೆ ಮೊಬೈಲಿಗೆ ಮೆಸೇಜ್ ಬರುತ್ತೆ.
ಹಾಂ. ಹ್ಞೂ ಹ್ಞೂ.
ಆ ಫೆಸಿಲಿಟಿ ಇದೆ.
ಮೆಸೇಜ್ ಬರುತ್ತೆ. ಓಕೆ.
ಜೊತೆಗೆ ಸೈರನ್ ಹೊಡಿಬೋದು.
ಹಾಂ.
ಈಗ ಯಾರೋ ಬಂದ್ರಪ್ಪ, ಬಂದಾಗ ರೈತರು ಅಲ್ಲಿಂದ ಮಾತಾಡಿ ಯಾರಲ್ಲಿ ಅಂತ ಕೇಳೋದಕ್ಕೆ ಸಾಧ್ಯ ಆಗುತ್ತೆ, ಅಥವಾ ಒಂದು ಸೈರನ್ ಕೊಡ್ಬೋದು. ಈ ಫೀಚರು ಇದರಲ್ಲಿದೆ. 2-way communication ಇದರಲ್ಲಿದೆ. ಎನರ್ಜಿ ಎಫಿಷಿಯಂಟ್ ಲೈಟ್ ಸಂಸ್ಥೆಯ ಈ ಸುರಕ್ಷಾ ಈ ಸೋಲಾರ್ ನೈಟ್ ವಾಚ್ಮ್ಯಾನ್ ಏನಿದೆ, ಬಹುಶಃ ಇದು ಕರ್ನಾಟಕ ರಾಜ್ಯ ಮಾತ್ರವಲ್ಲ, ಇಡೀ ದೇಶದಲ್ಲೇ ಒಂದು ಇನ್ನೋವೇಟಿವ್ ಪ್ರಾಡಕ್ಟ್, ಅಂದ್ರೆ ಒಂದು ಎಲ್ಲೂ ಇಲ್ಲದೆ ಇರೋಂಥ ಪ್ರಾಡಕ್ಟ್ ಇದು. ಇದೀಗ ಸುರಕ್ಷಾ ಈ ನೈಟ್ ವಾಚ್ಮ್ಯಾನ್ ಒಂದೇ ಕಂಬದಲ್ಲಿ 3 ಕ್ಯಾಮ್ರಾಗಳು ಅಳವಡಿಸಿರುವಂಥದ್ದು. ಇದರಲ್ಲಿ ನೋಡಿ, ಈಗ ಕತ್ಲಾಯ್ತು, ಈಗ 7 ಗಂಟೆ ಆಗಿದೆ. ಕತ್ಲಾಗ್ತಿದ್ದಾಗೆ ಕ್ಯಾಮ್ರಾಗಳು ಆನ್ ಆಗಿದ್ದಾವೆ.
ಹಾಂ ಸರ್, ಎಲ್ಲಿ ಹೆಂಗೆ ಸರ್, ಹೆಂಗೆ ಗೊತ್ತಾಗುತ್ತೆ ನಮಗೆ ಅದು?
ಕ್ಯಾಮ್ರಾಗಳು ಆನ್ ಆಗಿರೋದೆ. ಈಗ ಇದರಲ್ಲಿ ಒಂದು ಕೆಂಪು ಲೈಟ್ ಕಾಣ್ತಾ ಇದೆ ನಿಮಗೆ, ಅಂದರೆ ಇನ್ಫ್ರಾರೆಡ್ ಲೈಟ್ಸು ಆನ್ ಆಗಿದ್ದಾವೆ.
ಹಾಂ.
ಈ ಥರ ಇನ್ಫ್ರಾರೆಡ್ ಲೈಟ್ಸ್ಗಳು ಆನ್ ಆದಾಗ ಏನಾಗುತ್ತೆ, 50 ಅಡಿ ವ್ಯಾಪ್ತಿಲಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ನಿಮಗೆ ಮೊಬೈಲಲ್ಲಿ ಕಾಣುತ್ತೆ. ಈಗ ಈ ಕ್ಯಾಮ್ರಾಗಳೆಲ್ಲ ಆನ್ ಆಗಿದ್ದಾವೆ. ಈಗ ಇದ್ರದ್ದು ಲೈಟ್ಸ್ ಕೂಡ ನಾನು ಆನ್ ಮಾಡ್ತೀನಿ ನೋಡೋಣದಾಗೆ. ಮೊಬೈಲಲ್ಲೇ 3 ಕ್ಯಾಮ್ರಾದ ಲೈಟ್ಗಳನ್ನು ಆನ್ ಮಾಡ್ತಾ ಇದ್ದೀನಿ. ಈ ಸುರಕ್ಷಾ ಈ ಸೋಲಾರ್ ನೈಟ್ ವಾಚ್ಮ್ಯಾನಲ್ಲಿ ಕ್ಯಾಮ್ರಾನೂ ಆನ್ ಇರುತ್ತೆ, 3 ಲೈಟ್ಗಳು ಆನ್ ಇರ್ತವೆ. ಇದೀಗ 20 ಅಡಿ ಹೈಟಲ್ಲಿ ಹಾಕಿದಾಗ ಏನಾಗುತ್ತೆ ನಿಮಗೆ, 1 ಎಕರೆ ಪ್ಲಾಟಿಗೆ ಕ್ಯಾಮ್ರಾ ಕವರೇಜು ಚೆನ್ನಾಗಾಗುತ್ತೆ, ಬೆಳಕು ಕವರೇಜು ಚೆನ್ನಾಗಾಗುತ್ತೆ. ಈಗ ನನಗೆ ಈ ಲೈಟ್ ಬೇಡ ಅಂತಂದರೆ ನಾನಿಲ್ಲಿ ಆಫ್ ಮಾಡೋದಕ್ಕೆ ಅವಕಾಶ ಇರುತ್ತೆ, ಇಲ್ಲ ಬೇಕಾದಾಗ ಲೈಟ್ ಆನ್ ಮಾಡ್ಕೋಬೋದು.
ಓಕೆ
ರಾತ್ರಿ ಇಡೀ ಈ ರೀತಿಯಾಗಿ ಲೈಟು ಮತ್ತು ಕ್ಯಾಮ್ರಾ ಆನ್ ಇರುತ್ತೆ.
okay okay.
ಈಗ ನೀವು ಶುಂಠಿ ಬೆಳೆದಿರ್ತೀರಿ, ರಾತ್ರಿ ಹೊತ್ತು ಬಂದು ಯಾವುದೋ ಒಂದು ಮೂಲೆಯಲ್ಲಿ ಶುಂಠಿ ಕಿತ್ಕೊಂಡು ಹೋಗ್ತಾರೆ, ಅದಕ್ಕಿಲ್ಲ ಅವಕಾಶ ಇರಲ್ಲ. 1 ಎಕರೆ ಪ್ಲಾಟಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ರೆ ಅಂದರೆ ಕ್ಯಾಮ್ರಾ ಲೈಟಿಗೆ ಲೈಟು ಎರಡೂ ಸಿಗುತ್ತೆ ಇದರಲ್ಲಿ.
Okay.
ಜೊತೆಗೆ ನಾನು ಆಲ್ರೆಡಿ ಹೇಳ್ದಾಗೆ 2-way communication ಇದೆ ಅಂತ ಹೇಳಿದೆ.
ಹಾಂ
ಸೊ ನಾನಿಲ್ಲಿ ಮನೆಯಿಂದಾನೇ ಮಾತಾಡ್ಬೋದು.
ಹಾಂ.
ಹಲೋ ಹಲೋ, ಯಾರಲ್ಲಿ ಬಂದಿರೋದು? ಸೊ ಇದು ಸುರಕ್ಷಾ ಈ ಸೋಲಾರ್ ನೈಟ್ ವಾಚ್ಮ್ಯಾನು. ಒಂದೇ ಕಂಬದಲ್ಲಿ 3 ಕ್ಯಾಮ್ರಾಗಳು. ಇದರಲ್ಲೇ ಇನ್ನೊಂದು ಮಾಡೆಲ್ ಇದೆ, ಸುರಕ್ಷಾ ಸೋಲಾರ್ ನೈಟ್ ವಾಚ್ಮ್ಯಾನು. 3 ಬೇರೆ ಬೇರೆ ಕಂಬಗಳಲ್ಲಿ ನೀವು ಇದನ್ನು ಅಳವಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಸಿಮ್ ಕಾರ್ಡ್ ಬೇಕಾಗಿರೋದು ಒಂದೇ.